HAVERI ಜಿಲ್ಲೆ ರಟ್ಟೀಹಳ್ಳಿ ತಾಲೂಕಿನಲ್ಲಿ ಡೆಂಗಿ ಜ್ವರ ಹರಡದಂತೆ ಮುನ್ನೆಚ್ಚರಿಕೆ ಕ್ರಮ. ತಾಲೂಕು ಸಾರ್ವಜನಿಕ ಆರೋಗ್ಯ ಕೇಂದ್ರ ಹಾಗೂ ರಟ್ಟೀಹಳ್ಳಿ ಪಟ್ಟಣ ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿಗಳು ಡೆಂಗ್ಯೂ ಹರಡದಂತೆ ಫಾಗಿಂಗ್ ಕಾರ್ಯ ಆರಂಭಿಸಿವೆ. ಈ ಬಗ್ಗೆ ರಟ್ಟೀಹಳ್ಳಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಶ್ರೀ ಸಂತೋಷ್ ಚಂದ್ರಕೇರವರು ಮಾತನಾಡಿ, ಡೆಂಗ್ಯು ಜ್ವರದ ಬಗ್ಗೆ ಮಾನ್ಯ ತಹಸೀಲ್ದಾರ್ ಅವರ ಜೊತೆ ಚರ್ಚಿಸಿ ಡೆಂಗ್ಯು ಜ್ವರ ಹರಡದಂತೆ ಫಾಗಿಂಗ್ ಇಂದಿನಿಂದಲೇ ಮಾಡಲಾಗುವುದು ಹಾಗೂ ಪಟ್ಟಣದಲ್ಲಿ ಸಂಪೂರ್ಣ ಕಸ ವಿಲೇವಾರಿ ಮಾಡಲಾಗುವುದು ಎಂದು ಹೇಳಿದರು. ಮತ್ತು ಈ ಬಗ್ಗೆ ರಟ್ಟೀಹಳ್ಳಿ ತಾಲೂಕಿನ ಕಣವಿ ಸಿದ್ಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಫಕೀರೇಶ್ ತಿಮ್ಮಿನಕಟ್ಟಿಯವರು ಮಾತನಾಡಿ, ನಾವು ಊರಿನಲ್ಲಿ ಮುಂಜಾಗ್ರತೆ ಕ್ರಮವಾಗಿ ಆಶಾ ಕಾರ್ಯಕರ್ತೆಯರು ಹಾಗೂ ಅಂಗನವಾಡಿ ಕಾರ್ಯಕರ್ತರಿಗೆ ನಿರ್ದೇಶನವನ್ನ ನೀಡಿ ಡೆಂಗ್ಯೂ ಜ್ವರ ಹರಡದಂತೆ ಜನರಲ್ಲಿ ಜಾಗೃತಿಯನ್ನ ಮೂಡಿಸ್ತಾ ಇದ್ದೇವೆ ಮತ್ತು ಫಾಗಿಂಗ್ ಕಾರ್ಯ ಇಂದಿನಿಂದಲೇ ಪ್ರಾರಂಭಿಸುತ್ತಿದ್ದೇವೆ ಎಂದು ನುಡಿದರು. ಹಾಗೂ ರಟ್ಟೀಹಳ್ಳಿ ತಾಲೂಕಾ ಆರೋಗ್ಯ ಆಡಳಿತ ಅಧಿಕಾರಿಗಳಾದ ಡಾಕ್ಟರ್ ಲೋಕೇಶ್ ಎಂಆರ್ ಅವರು ಮಾತನಾಡಿ, ಸಾರ್ವಜನಿಕರು ಮನೆಯಲ್ಲಿ ಶೇಖರಣೆ ಮಾಡುವ ನೀರನ್ನ ಶುಚಿಗೊಳಿಸುತ್ತಿರಬೇಕು ಮತ್ತು ಟೈರ್, ತೆಂಗಿನಕಾಯಿ ಸಿಪ್ಪೆಯಲ್ಲಿ ನೀರು ಶೇಖರಣೆಯಾಗದಂತೆ ನೋಡಿಕೊಳ್ಳಬೇಕು ಹಾಗೂ ವಿಶೇಷವಾಗಿ ಮನೆಯಲ್ಲಿ ಯಾರಿಗಾದರೂ ಜ್ವರ ಕಂಡು ಬಂದ್ರೆ ತಕ್ಷಣ ತಮ್ಮ ಹತ್ತಿರವಿರುವ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಪಡೆಯಬೇಕೆಂದು ನುಡಿದರು. ವರದಿಗಾರರು Yallappa Marathe, A1 Kannada news, Hirekerur.
ಈಗಾಗಲೇ ಸಾರ್ವಜನಿಕರಿಗೆ ಇದೊಂದು ಮಾಹಿತಿ. ಈಗಾಗಲೇ ಪೂರ್ವ ಮಾನ್ಸೂನ್ ಸ್ಟಾರ್ಟ್ ಆಗಿರೋದ್ರಿಂದ ಈ ಪೂರ್ವ ಮಾನ್ಸೂನ್ ಸೀಸನ್ನಲ್ಲಿ ಸೊಳ್ಳೆ ಕಡಿತದಿಂದ ಬರ್ತಕ್ಕಂಥ ಕಾಯಿಲೆಗಳು ಜಾಸ್ತಿ. ಡೆಂಗ್ಯೂ, ಚಿಕನ್ಗುನಿಯಾ, ಮಲೇರಿಯಾ ಈ ರೀತಿಯ ಕಾಯಿಲೆಗಳು, ಸೊಳ್ಳೆಯಿಂದ ಬರತಕ್ಕಂಥ ಕಾಯಿಲೆಗಳು ತುಂಬ ಹೆಚ್ಚಾಗಿರ್ತದೆ. ಸೊ ಈಗ ನಮ್ಮ ಜಿಲ್ಲೆಯಲ್ಲಿ ಡೆಂಗ್ಯೂ ಉಲ್ಬಣಗೊಂಡಿದ್ದು ಪ್ರತಿ ತಾಲೂಕಿನಲ್ಲೂ ಹೆಚ್ಚಾಗಿ ಡೆಂಗ್ಯೂ ಜ್ವರಗಳು ಕಂಡು ಬರ್ತಿದ್ದಾವೆ. ಸೊ ಆ ಕಾರಣದಿಂದ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಎಲ್ಲ ಸಿಬ್ಬಂದಿಗಳು ವೈದ್ಯಾಧಿಕಾರಿಗಳೊಂದಿಗೆ ತಂಡ ರಚನೆ ಮಾಡಿಕೊಂಡು ಆ ಗ್ರಾಮ ಪಂಚಾಯಿತಿವಾರು ಯಾವ್ಯಾವೆಲ್ಲ ಕ್ರಮ ತಗೊಳ್ಬೇಕು ಅಂತ ಅವ್ರು ಈಗ ಆಲ್ರೆಡಿ ಲೈನ್ ಲಿಸ್ಟ್ ಮಾಡ್ಕೊಂಡಿದ್ದಾರೆ. ಮತ್ತು ಎಲ್ಲರೂ ಪಂಚಾಯತಿಗೂ ಸಹ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಇಲಾಖೆಯಿಂದ ಬಂದಿರತಕ್ಕಂಥ ಮಾರ್ಗದರ್ಶನವನ್ನು ನಾವು ಅವ್ರಿಗೆ ಕೊಟ್ಟಿದ್ದೀವಿ. ಸೊ ಆ ಪ್ರಕಾರ ಈಗ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಆರೋಗ್ಯಾಧಿಕಾರಿಗಳು ಹೋಗಿ ಅವ್ರಿಗೆ ಮಾಹಿತಿ ಕೊಟ್ಟು ಪ್ರತಿ ಸೋಮವಾರ ವಾರಕ್ಕೆ ಒಮ್ಮೆ ಶುಷ್ಕ ದಿನ ಅಂತ ಆಚರಣೆ ಮಾಡ್ತೀವಿ. ಅಂತಂದರೆ ಗ್ರಾಮದ ಎಲ್ಲ ನೀರಿನ ಮೂಲಗಳನ್ನು ಚೆಲ್ಲಿ ಮತ್ತೊಮ್ಮೆ ಪಂಚಾಯಿತಿ ವತಿಯಿಂದ ಅವರಿಗೆ ಕುಡಿಲಿಕ್ಕೆ ಅಥವಾ ಬಳಸಲಿಕ್ಕೆ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಡ್ತಕ್ಕಂಥದ್ದು. ಇದು ಪ್ರತಿ ಸೋಮವಾರ ಇದು ನಿರಂತರವಾಗಿ ನಡೆಯುತ್ತದೆ ಮಾನ್ಸೂನ್ ಸೀಸನ್ ಮುಗಿಯೋವರೆಗೂ. ಇದಾದ ನಂತರ ಪಂಚಾಯಿತಿ ಸಹಯೋಗದಲ್ಲಿ ನಾವೇನು ಮಾಡ್ತೀವಿ, ಚರಂಡಿಗಳ ಸ್ವಚ್ಛತೆ ಮತ್ತು ರೋಡ್ಗಳಲ್ಲಿರ್ತಕ್ಕಂಥ ಹಳ್ಳಗಳಲ್ಲಿ ನೀರು ನಿಲ್ಲೋ ಸಾಧ್ಯತೆ ಇರ್ತದೆ. ರೋಡಿನ ಹಳ್ಳಗಳನ್ನೆಲ್ಲ ಮುಚ್ಕೊಳ್ಳೋಕ್ಕೆ ಅವ್ರಿಗೆ ಆಲ್ರೆಡಿ ಸಲಹಾ ಮಾರ್ಗದರ್ಶನ ಕೊಟ್ಟಿದ್ದೀವಿ, ಸ್ವಚ್ಛತೆಗಳನ್ನ ಮಾಡಿಸ್ತಾ ಇದ್ದೀವಿ. ಚರಂಡಿ ಸ್ವಚ್ಛತೆ ಅಲ್ಲದೆ ವಾರಕ್ಕೊಮ್ಮೆ ಅಲ್ಲಿ ಸುತ್ತಮುತ್ತ ಮನೆಯ ಸುತ್ತಮುತ್ತ ಮತ್ತು ಚರಂಡಿಗಳಲ್ಲಿ ಅವರಿಗೆ ಬ್ಲೀಚಿಂಗ್ ಪೌಡರ್ ಹಾಕಲಿಕ್ಕೆ ನಾವು ಮಾರ್ಗದರ್ಶನ ಕೊಟ್ಟಿದ್ದೀವಿ.
ಪಟ್ಟಣ ವ್ಯಾಪ್ತಿಯಲ್ಲಿ ನಿನ್ನೆ ಮಾನ್ಯ ತಹಸೀಲ್ದಾರು ಪಟ್ಟಣದಲ್ಲಿ ರೌಂಡ್ಸ್ ಮಾಡಿ ಕೆಲವು ಡಾರ್ಕ್ ಸ್ಪಾಟ್ಸ್ಗಳನ್ನ ನೋಡಿ ಬಂದಿದ್ದೀವಿ. ಅದ್ರ ಪ್ರಕಾರ ತಹಸೀಲ್ದಾರು ಇವನ್ನೆಲ್ಲ ಕಸಗಳನ್ನ ವಿಲೇವಾರಿ ಮಾಡಿರಿ ಅಂತ ಹೇಳಿದರು. ಅದ್ರ ಪ್ರಕಾರ ಇವತ್ತು ಬೆಳಗಿಂದನೂ ಸ್ಟಾರ್ಟ್ ಮಾಡಿದ್ವಿ, ವಿಷಯ ಕಸ ವಿಲೇವಾರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದೇ ರೀತಿ ಆಮೇಲೆ ಫಾಗಿಂಗ್ ಮಾಡಿಸ್ರಿ ಅಂತಲೂ ಹೇಳಿದ್ದಾರೆ ಮಾನ್ಯ ಜಿಲ್ಲಾಧಿಕಾರಿಗಳು. ಅದನ್ನು ಇವತ್ತು ಸಾಯಂಕಾಲದಿಂದ ಫಾಗಿಂಗು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಹಾಗೆ ಇದು ಡೆಂಗ್ಯು ಜ್ವರ ಏನಂದರೆ ಮಳೆ ನೀರು ಬರೋದ್ರಿಂದ, ಮಳೆ ಸ್ಟಾರ್ಟ್ ಆಗೋದ್ರಿಂದ ಆ ಚಿಪ್ಪುಗಳು, ಟೈರ್ಗಳು, ಆಮೇಲೆ ಒಡೆದಂಥ ಎಂಥ ಇತ್ಯಾದಿ ಸಾಮಗ್ರಿಗಳಲ್ಲಿ ನೀರು ನಿಲ್ಲೋದ್ರಿಂದ ಆ ಡೆಂಗ್ಯು ಜ್ವರ ಬರೋ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ಸೊ ಸಾರ್ವಜನಿಕರು ಕೂಡ ಆ ಥರ ನೀರು ನಿಲ್ದಂಗೆ ತಮ್ಮ ತಮ್ಮ ಮನೆಗಳಲ್ಲಿ ಕ್ರಮ ವಹಿಸ್ಕೊಂಡಲ್ಲಿ ಡೆಂಗ್ಯು ಜ್ವರನ ಹತೋಟಿಗೆ ತರೋಕ್ಕೆ ಪ್ರಯತ್ನ ಮಾಡ್ಬೋದು. ಆಮೇಲೆ ಹತೋಟಿಗೆ ಬರೋಂಥ ಕೆಲಸ ಮಾಡ್ಬೋದು. ಅದೇ ರೀತಿ ಪಟ್ಟಣದಲ್ಲಿ ಈ ಥರದ್ದು ಏನೇ ಪ್ರಕರಣಗಳು ಬಂದರೂ ಕೂಡಲೇ ಮಾನ್ಯ ವೈದ್ಯಾಧಿಕಾರಿಗಳ ಜೊತೆಗೆ ಸೇರಿಕೊಂಡು ಅದನ್ನು ಹತೋಟಿಗೆ ತರೋಕ್ಕೆ ನಾವು ನಮ್ಮ ಕಾನೂನು ಪ್ರಯತ್ನ ಮಾಡ್ತೇವೆ ಅಂತ.
ನಾವೀಗ ಕಣಿಶಿದೇರಿ ಗ್ರಾಮ ಪಂಚಾಯತಿ ಒಳಪಟ್ಟಂಥ 6 ಹಳ್ಳಿಗಳಲ್ಲಿ ಈಗಾಗಲೇ ಜನಸಾಮಾನ್ಯರಿಗೆ ನಮ್ಮ ಗ್ರಾಮ ಪಂಚಾಯತಿ ಮೂಲಕ, ಆಶಾ ಕಾರ್ಯಕರ್ತರ ಮೂಲಕ ಅಂತ ಮುಂಜಾಗ್ರತಾ ಕ್ರಮವನ್ನು ವಹಿಸಿದ್ದೇವೆ. ಅದರ ನೆಕ್ಸ್ಟ್ ಈಗ ಬ್ಲೀಚಿಂಗ್ ಪೌಡ್ರನ್ನ ಹಾಕ್ತಾ ಇದ್ದೇವೆ. ಇವತ್ತಿಂದನೂ ಆಲ್ರೆಡಿ ಈಗ ಫಾಗಿಂಗನ್ನು ತಂದಿದ್ದೇವೆ. ಅದನ್ನು ವಹಿಸಿ ಮುಂಜಾಗ್ರತಾ ಕ್ರಮವಾಗಿ ಆರೋಗ್ಯ ಇಲಾಖೆ ಸಲಹೆ ಸೂಚನೆಯಂತೆ ಏನೇನು ಮಾಡಬೇಕು ಎಲ್ಲ ಮುಂಜಾಗ್ರತಾ ಕ್ರಮವನ್ನು ವಹಿಸ್ತಾ ಇದ್ದೇವೆ. ಇನ್ನು ಮುಂದೆ ಅದನ್ನು ತಡೆಗಟ್ಟುವಲ್ಲಿ ಹೆಚ್ಚಿನ ಪ್ರಯತ್ನವನ್ನು ನಾವು ಪಂಚಾಯತ್ ಮಟ್ಟದಲ್ಲಿ 6 ಹಳ್ಳಿಗಳಲ್ಲಿ ಕಾರ್ಯನಿರ್ವಹಿಸ್ತೇವೆ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 Kannada news, ಸದಾ ನಿಮ್ಮೊಂದಿಗೆ ನಾವು.